ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅವತ್ತು ಗೀತಾಳನ್ನು ಭೇಟಿಯಾಗಲು ಹೋದೆ. ಗೀತಾ, ಹೇಗಿದ್ಯಾ? ನಿನ್ನ ಹೊಸ ಜೀವನ ಹೇಗಿದೆ ಎಂದು ವಿಚಾರಿಸಿದೆ. ನಾನು ತುಂಬ ಖುಷಿಯಾಗಿದ್ದೇನೆ ನನ್ನ ಜೀವನದಲ್ಲಿ ಎಂದವಳು, ನಿನ್ನ ಅಚ್ಚು ಅವರು ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಕಣೆ. You are really very lucky to have him in your life ಎಂದಳು. ನಿನಗೆ ಅಚ್ಚುವನ್ನು ಮೊದಲೇ ಗೊತ್ತಾ ಎಂದು ನಾನು ಪ್ರಶ್ನಿಸಿದಾಗ, ಹಾಂ ಗೊತ್ತು, ಅದು ನಿನ್ನಿಂದಾನೆ ಎಂದಳು. ನಾನು ಅಚ್ಚು ಜೊತೆ ಅವಳನ್ನು ಭೇಟಿಯಾಗಿದ್ದು ಅವಳ ಮದುವೆ ದಿನವಷ್ಟೇ. ಅದಕ್ಕೂ ಮೊದಲು ಭೇಟಿಯಾಗಿದ್ದು ನನಗೆ ನೆನಪಿಲ್ಲ. ಅದನ್ನೇ ಅವಳ ಬಳಿ ಹೇಳಿದಾಗ, ಅವತ್ತು ಪಾರ್ಕ್ನಲ್ಲಿ ನೀನು ಸೂಸೈಡ್ ಮಾಡಲು ಪ್ರಯತ್ನ ಪಟ್ಟೆ ಅಲ್ವಾ, ಅವತ್ತು ನಿನ್ನ ಹೇಗೆ ಕಾಪಾಡಬೇಕು ನನಗೆ ಗೊತ್ತಾಗಲಿಲ್ಲ. ನಿನ್ನನ್ನು ನಾನೊಬ್ಬಳೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದು ಕಷ್ಟವಾಗಿತ್ತು. ಆಗ ನನ್ನ ನೆರವಿಗೆ ಬಂದವರೇ ಅವರು. ಗಾಬರಿಯಿಂದ ಓಡೋಡಿ ಬಂದವರು ನಿನ್ನನ್ನು ತಮ್ಮ ಬಾಹುಗಳಲ್ಲಿ ಎತ್ತಿಕೊಂಡು ಆಸ್ಪತ್ರೆಗೆ ಸೇರಿಸಿದರು. ನಾನು ಅವರನ್ನು ಹಿಂಬಾಲಿಸಿದೆ. ಅವರು ಯಾರು ಏನು ಅಂತ ಆಗ ಗೊತ್ತಿರಲಿಲ್ಲ. ಆದರೆ ನಿನ್ನ ಮೇಲೆ ಅವರಿಗೆ ಪ್ರೀತಿ ಇದೆ ಅಂತ ಆ ಕ್ಷಣ ನನ್ನ ಅರಿವಿಗೆ ಬರಲು ಅವರ ಕಣ್ಣುಗಳಲ್ಲಿದ್ದ ಕಂಬನಿಯೇ ಸಾಕ್ಷಿ. ನಿನ್ನ ಅಪ್ಪ ಅಮ್ಮನಿಗೆ ವಿಷಯ ತಿಳಿಸಲು ಹೇಳಿ ಅವರು ಅಲ್ಲಿಂದ ಹೊರಡುವಾಗ ನಾನು ಅವರ ಹೆಸರು ಕೇಳಿದೆ. ಆಗ ಅವರು, ನನ್ನ ಪರಿಚಯ ಈಗ ಅಗತ್ಯವಿಲ್ಲ ಅನ್ನಿಸ್ತಿದೆ, ನಾನು ಹಾಸ್ಪಿಟಲ್ಗೆ ಸೇರಿಸಿದು ಅಂತ ಅವನಿಗೆ ಹೇಳಬೇಡಿ ಎಂದು ಹೋದರು. ಅವರಿಗೆ ನಿನ್ನ ಪರಿಚಯ ಇದೆ, ಅವರು ನಿನ್ನನ್ನು ತುಂಬ ಪ್ರೀತಿಸ್ತಿದ್ದಾರೆ ಅಂತ ಗೊತ್ತಾಯಿತು. ಆದರೆ ಹೇಗೆ ಅಂತ ಗೊತ್ತಾಗಲಿಲ್ಲ. ಮತ್ತೆ ನಾನು ಅವರನ್ನು ನೋಡಿದ್ದು ನನ್ನ ಮದುವೆ ದಿನ. ಆಗಲೇ ಅವರು ನಿನ್ನ ಅಚ್ಚು ಅಂತ ಗೊತ್ತಾಗಿದ್ದು. ಅವನಿ, ನಿನ್ನ ವಿಷಯದಲ್ಲಿ ನನಗೆ ತುಂಬ ಖುಷಿಯಾಗ್ತಿದೆ ಕಣೆ. ನಿಜವಾಗ್ಲೂ ಅವರು ತುಂಬ ಒಳ್ಳೆಯವರು. ನೀನು ನಿನ್ನ ಜೀವನದಲ್ಲಿ ತುಂಬ ಖುಷಿಯಾಗಿರ್ತೀಯ. ಅವರ ಜೊತೆಗಿದ್ರೆ ನಿನಗೆ ಯಾವ ಭಯವೂ ಬೇಡ ಎಂದಳು. ನಾನು ಅವಳ ಮಾತುಗಳನ್ನು ಕೇಳಿ ದಂಗಾದೆ. ಅವತ್ತು ನನ್ನನ್ನು ಕಾಪಾಡಿದ್ದು ನನ್ನ ಅಚ್ಚುನ? ಇದು ಹೇಗೆ ಸಾಧ್ಯ? ಅವನು ಅಮೇರಿಕದಲ್ಲಿ ಇದ್ದ ಅಲ್ವಾ, ಮತ್ತೆ ಹೇಗೆ ಇಲ್ಲಿ? ಇದರ ಹಿಂದೆ ಏನೋ ಇದೆ ಎಂದನಿಸಿತು. ಅವನಿ, ಏನು ಯೋಚನೆ ಮಾಡ್ತಿದ್ಯಾ ಎಂದು ಗೀತಾ ಕೇಳಿದಾಗ, ಏನಿಲ್ಲ ಎಂದೆ. ಬಾ ಐಸ್ ಕ್ರೀಮ್ ತಿನ್ನುವ ಎಂದು ನನ್ನನ್ನು ಐಸ್ ಕ್ರೀಮ್ ಪಾರ್ಲರ್ಗೆ ಕರೆದೊಯ್ದಳು. ಇಬ್ಬರೂ ಫ್ರೂಟ್ ಸಲಾಡ್ ತಿಂದು ಬಳಿಕ ಮನೆಯ ದಾರಿ ಹಿಡಿದೆವು. ಮನೆಗೆ ತಲುಪಿದ ಮೇಲೂ ನನಗೆ ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ. ಗೊಂದಲ ಉಂಟು ಮಾಡುವ ಅನೇಕ ಪ್ರಶ್ನೆಗಳು ಮನದಲ್ಲಿ ಮೂಡಿದವು. ಎಲ್ಲದಕ್ಕೂ ಉತ್ತರ ನೀಡಲು ಅಚ್ಚುವಿನಿಂದ ಮಾತ್ರವೇ ಸಾಧ್ಯವಿತ್ತು. ರಾತ್ರಿ ಅಮ್ಮ ಊಟಕ್ಕೆ ಕರೆದಾಗಲೂ ಊಟ ಬೇಡವಾಗಿತ್ತು ನನಗೆ. ಸ್ವಲ್ಪ ಹೊತ್ತಿನಲ್ಲಿ ಊಟ ತೆಗೆದುಕೊಂಡು ಬಂದ ಅಚ್ಚು, ಅವನಿ ಯಾಕೆ ಊಟ ಬೇಡ ಅಂದೆ ಎಂದು ಕೇಳಿದ. ನಿನಗೆ ಗೀತಾ ಹೇಗೆ ಗೊತ್ತು? ಮೊದಲು ಅದನ್ನು ಹೇಳು, ಆಮೇಲೆ ಊಟ ಮಾಡ್ತೇನೆ ಎಂದೆ. ಇದೊಳ್ಳೆ ಕತೆ ಆಯ್ತಲ್ಲ, ಗೀತಾ ನಿನ್ನ ಫ್ರೆಂಡ್ ಅಲ್ವಾ? ಮೊನ್ನೆ ಅಷ್ಟೇ ನಿನ್ನ ಜೊತೆ ಅವಳ ಮದುವೆಗೆ ಬಂದಿದ್ದೆ, ಯಾಕೆ ಇಷ್ಟು ಬೇಗ ಮರೆತು ಹೋಯ್ತಾ ಎಂದ.
ನೋಡು ಅಚ್ಚು, ಇವತ್ತು ಗೀತಾನ ಮೀಟ್ ಮಾಡಿದ್ದೆ, ಅವಳು ಎಲ್ಲ ಹೇಳಿದ್ಲು. ಅವತ್ತು ನಾನು ಸೂಯಿಸೈಡ್ ಮಾಡಲು ಟ್ರೈ ಮಾಡಿದಾಗ ನನ್ನನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದು ನೀನು ಅಂತ ಗೊತ್ತಾಯಿತು. ಆದರೆ ನೀನು ಅಮೇರಿಕಾದಲ್ಲಿ ಇದ್ದೆ ಅಲ್ವಾ, ಮತ್ತೆ ಹೇಗೆ ಇಲ್ಲಿ? ಹೇಳು, ನನಗಿವತ್ತು ನಿಜ ಗೊತ್ತಾಗಲೇಬೇಕು ಎಂದೆ. ನೀನು ಮೊದಲು ಊಟ ಮಾಡು, ಆಮೇಲೆ ಹೇಳ್ತೇನೆ ಎಂದಾಗ, ಮೊದಲು ಹೇಳು, ಆಮೇಲೆ ಊಟ ಮಾಡ್ತೇನೆ ಎಂದೆ. ಆಗ ಅವನು ನನ್ನ ಪಕ್ಕ ಕುಳಿತು ನನಗೆ ತುತ್ತು ಮಾಡಿ ತಿನ್ನಿಸಿದ. ಬೇಡ ಎನ್ನಲು ಮನಸ್ಸಾಗದೆ ತಿಂದೆ. ಬಳಿಕ ಕೈ ತೊಳೆದು ಬಂದವ ನನ್ನ ಪಕ್ಕದಲ್ಲಿ ಕುಳಿತು, ನಿನಗೆ ಗೊತ್ತಾ ಅವನಿ, ಚಿಕ್ಕ ವಯಸ್ಸಿನಿಂದಲೂ ನೀನಂದರೆ ನನಗೆ ಹುಚ್ಚು ಪ್ರೀತಿ. ನಿನಗೆ ಇಷ್ಟ ಇಲ್ಲದಿದ್ದರೂ ನಿನ್ನ ಜೊತೆಗೆ ಇರ್ತಾ ಇದ್ದೆ. ನಿನ್ನನ್ನು ಬಿಟ್ಟು ದೂರ ಇರುವುದು ಕಲ್ಪಿಸಿಕೊಳ್ಳುವುದಕ್ಕೂ ಆಗ್ತಿರಲಿಲ್ಲ. ನೀನು ಅಂದ್ಕೊಂಡ ಹಾಗೆ ನಾನು ಅಮೇರಿಕಾಗೆ ಹೋಗಿಲ್ಲ ಎಂದ. ನನಗೆ ಆಶ್ಚರ್ಯವಾಯಿತು. ಏನು ಹೇಳ್ತಿದ್ಯಾ, ಮತ್ತೆ ಎಲ್ಲಿಗೆ ಹೋಗಿದ್ದೆ ಎಂದು ಕುತೂಹಲದಿಂದ ಕೇಳಿದೆ. ನಮ್ಮ ದೊಡ್ಡಪ್ಪನ ಮನೆಗೆ. ದೊಡ್ಡಪ್ಪನ ಮನೆ ನಿನಗೂ ಗೊತ್ತಲ್ವಾ, ತುಂಬ ದೂರ ಇಲ್ಲ. ಈ ವಿಷಯ ನಿನ್ನನ್ನು ಬಿಟ್ಟು ಎಲ್ಲರಿಗೂ ಗೊತ್ತು. ನಾನೇ ಎಲ್ಲರ ಹತ್ರ ನಿನ್ನ ಹತ್ರ ಹೇಳುವುದು ಬೇಡ ಎಂದಿದ್ದೆ. ನಿನಗೆ ತಿಳಿಯದೆ ನಿನ್ನನ್ನು ದೂರದಿಂದ ನೋಡಿ ಹೋಗ್ತಾ ಇದ್ದೆ. ಅಪ್ಪನಿಗೆ ಆಸೆ ಇದ್ದದ್ದು ನಾನು ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ. ಅವರಿಗೋಸ್ಕರ ನಾನು ಎಂ ಬಿ ಎ ಮಾಡಿದೆ. ನನ್ನ ಆಸೆ I P S officer ಆಗಬೇಕು ಅಂತ ಇತ್ತು. ಅದಕ್ಕಾಗಿಯೇ ಎಂ ಬಿ ಎ ನಂತರ I P S exam ಬರೆದೆ. ಅದರಲ್ಲಿ ಪಾಸಾಗಿ ಟ್ರೈನಿಂಗ್ ಮುಗಿಸಿ ಮೊದಲ ಪೋಸ್ಟಿಂಗ್ ಇಲ್ಲೇ ಸಿಕ್ಕಿತು. ಆಗ ನಿನ್ನನ್ನು ನೋಡಬೇಕು ಅಂತ ಬಂದೆ. ಆಗ ನೀನು ಮೆಡಿಕಲ್ ಕ್ಯಾಂಪಿಗೆ ಹೋಗಿರುವ ವಿಚಾರ ಗೊತ್ತಾಯಿತು. ನಾನು ನಿನ್ನನ್ನು ನೋಡಲು ಅಲ್ಲಿಗೂ ಬಂದಿದ್ದೆ. ಆದರೆ ನೀನು ಕಾಣಲಿಲ್ಲ. ನಿನ್ನನ್ನು ಹುಡುಕುತ್ತಾ ಮುಂದೆ ನಡೆದೆ. ಆಗ ನೀನು ಕಂಡೆ. ಆದರೆ ನಿನ್ನ ಜೊತೆ ಆಯುಷ್ ಇದ್ದ. ನಿನ್ನ ಪ್ರೀತಿಯ ವಿಷಯ ನಂಗೆ ಗೊತ್ತಿರಲಿಲ್ಲ. ನಿಮ್ಮಿಬ್ಬರನ್ನು ಜೊತೆಯಲ್ಲಿ ನೋಡಿದಾಗ ನನಗೆ ಬೇಸರವಾಯಿತು. ನನ್ನ ಕನಸುಗಳಲ್ಲಿದ್ದ ತಾಜ್ ಮಹಲ್ ಮಾಯವಾಯಿತು. ಆಮೇಲೆ ನಿನ್ನನ್ನು ಸೂಕ್ಷ್ಮವಾಗಿ ಗಮನಿಸಿದೆ. ನಿನ್ನ ಕಣ್ಣುಗಳಲ್ಲಿ ಅವನೆಡೆಗೆ ಪ್ರೀತಿ ಇರಲಿಲ್ಲ. ಅವನನ್ನು ನಿನ್ನ ಸ್ನೇಹಿತ ಎಂದುಕೊಂಡು ಮಾತನಾಡಿಸುತ್ತಿದ್ದೆಯಷ್ಟೆ. ನೀನು ಮನೆಗೆ ಹೋದ ಮೇಲೆ ನಿನ್ನನ್ನು ಮಾತನಾಡಿಸುವ ಎಂದುಕೊಂಡೆ. ಅಷ್ಟರಲ್ಲಿ ನೀವಿಬ್ಬರು ನಡೆದುಕೊಂಡು ಮುಂದೆ ಹೋಗಿದ್ದನ್ನು ನೋಡಿದೆ. ನಾನಿನ್ನೇನು ಅಲ್ಲಿಂದ ಹೊರಡಬೇಕು ಎನ್ನುವಾಗ ನಿಮ್ಮಿಬ್ಬರ ಹಿಂದೆ ಯಾರೋ ಅನಾಮಿಕ ವ್ಯಕ್ತಿ ಹೋಗುತ್ತಿದ್ದ. ಏನೋ ಸರಿಯಿಲ್ಲ ಎಂದನಿಸಿ ನಾನು ಆ ಅನಾಮಿಕನನ್ನು ಹಿಂಬಾಲಿಸಿದೆ. ಅವನು ಆಯುಷನ್ನು ಮೂರ್ಛೆ ತಪ್ಪಿಸುವ ಪ್ರಯತ್ನ ಮಾಡಿದ. ಆದರೆ ಅವನಿದ್ದ ಕಡೆಗೆ ನೀನು ಬಂದಾಗ ಆ ಕ್ಲೋರೋಫಾರ್ಮ್ ನಿನಗೆ ತಾಗಿ ನೀನು ಮೂರ್ಛೆ ತಪ್ಪಿದೆ. ನಾನು ನಿನ್ನ ಹತ್ರ ಬಂದೆ. ಆಗ ಆ ಆಯುಷ್ ಅನಾಮಿಕ ವ್ಯಕ್ತಿಯ ಜೊತೆ ಹೊಡೆದಾಡುತ್ತಿದ್ದ. ನಾನು ಅವನಿಯನ್ನು ಮನೆಗೆ ಕರ್ಕೊಂಡು ಹೋಗ್ತೇನೆ ಎಂದು ಅವನಿಗೆ ಹೇಳಿ ನಿನ್ನನ್ನು ಮನೆಗೆ ತಲುಪಿಸಿದೆ. ನಿನ್ನನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ನಿಮ್ಮ ಅಪ್ಪ ಅಮ್ಮ ತುಂಬ ಬೇಜಾರು ಮಾಡಿಕೊಂಡ್ರು. ನನ್ನ ಬಗ್ಗೆ ನಿನಗೆ ಹೇಳಬೇಡಿ ಅಂತ ಹೇಳಿ ನಾನು ಮತ್ತೆ ಅಲ್ಲಿಂದ ಹೋಗಿದ್ದು.
ದಿನಗಳು ಕಳೆಯಿತು. ನಾನು ಡ್ಯೂಟಿಗೆ ಜಾಯಿನ್ ಆದ ಮೊದಲನೇ ದಿನ ನನಗೆ ಸಿಕ್ಕಿದ್ದು ಡ್ರಗ್ಸ್ ಕೇಸ್. ಅದನ್ನು ಹುಡುಕಿ ಹೋದ ನನಗೆ ತಿಳಿದದ್ದು ಅದರಲ್ಲಿ ಶಾಮೀಲಾಗಿರುವವರಲ್ಲಿ ಮೆಡಿಕಲ್ ಕಾಲೇಜಿನ ಯಾರದೋ ಕೈವಾಡವಿದೆ ಅಂತ. ಅದೇ ಸಮಯದಲ್ಲಿ ನೀನೊಬ್ಬಳೇ ಹೋಗುವುದನ್ನು ನೋಡಿದೆ. ನಾನು ನಿನ್ನನ್ನು ಹಿಂಬಾಲಿಸಿ ಬಂದೆ. ನೀನು ಗೀತಾ ಜೊತೆ ಇದ್ದದ್ದು ನೋಡಿ ನನಗೆ ಸಮಾಧಾನವಾಯಿತು. ಅಷ್ಟರಲ್ಲಿ ನನಗೆ ಕಾಲ್ ಬಂತು. ಫೋನಲ್ಲಿ ಮಾತಾಡಿ ನಿನ್ನನ್ನು ನೋಡಿದಾಗ ನೀನು ಸೂಯಿಸೈಡ್ ಅಟೆಂಪ್ಟ್ ಮಾಡಿದೆ. ಕಾರಣ ನನಗೆ ಸ್ಪಷ್ಟವಾಗಿತ್ತು. ಯಾಕೆಂದರೆ ಆಯುಷ್ ಅಲ್ಲಿ ಬೇರೊಬ್ಬಳು ಹುಡುಗಿ ಜೊತೆಯಲ್ಲಿ ಇದ್ದದ್ದು ನಾನು ನೋಡಿದೆ. ಬೇಗ ನಿನ್ನನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದೆ. ನಿನ್ನ ಮನಸ್ಥಿತಿ ಹೇಗಿರಬಹುದು ಎಂದು ನನಗೆ ತಿಳಿದಿತ್ತು. ನಿನಗೆ ಭಗವದ್ಗೀತೆ ಗಿಫ್ಟ್ ಮಾಡಿದ್ದು ಅಪ್ಪ ಅಲ್ಲ, ನಾನು. ಆವತ್ತು ನೀನು S S L C rank ಬಂದಾಗ ನಿನಗೆ ವಿಶ್ ಮಾಡಲು ಅಪ್ಪನ ಸ್ವರದಲ್ಲಿ ಮಾತನಾಡಿದ್ದು ನಾನು. ನಾನೇ ನಿಮ್ಮಮ್ಮನಿಗೆ ನಿನಗೆ ಭಗವದ್ಗೀತೆ ಕೊಡಲು ಹೇಳಿದ್ದೆ. ನಂಗೆ ಗೊತ್ತಿತ್ತು ಅದನ್ನು ಓದಿದ ಬಳಿಕ ನೀನು ಖಂಡಿತ ನಿನ್ನ ದುಃಖದಿಂದ ಹೊರಗೆ ಬರ್ತೀಯಾ ಅಂತ. ಈ ವಿಷಯವೆಲ್ಲ ನಿನ್ನ ಹತ್ರ ಮದುವೆಯಾದ ಮೇಲೆ ಹೇಳುವ ಅಂತಿದ್ದೆ. ಆದರೆ ಅದರ ಮೊದಲೇ ಅದು ನಿನಗೆ ತಿಳಿಯುವ ಹಾಗಾಯಿತು ಎಂದ. ನನ್ನನ್ನು ಹೀಗೆ ಪ್ರೀತಿಸಲು ನಿನ್ನಿಂದ ಮಾತ್ರ ಸಾಧ್ಯ ಎಂದು ಅವನನ್ನು ತಬ್ಬಿಕೊಂಡೆ. ಇನ್ಮೇಲೆ ಯಾವುದೇ ವಿಷಯವನ್ನು ನನ್ನಿಂದ ಮುಚ್ಚಿಡಬಾರ್ದು, ಅದು ಎಷ್ಟೇ ಚಿಕ್ಕ ವಿಷಯವಾದರೂ ಸರಿ ಎಂದೆ. ಆಗ ಅವನು, ನಾಳೆ ನನ್ನ ಜೊತೆ ಒಂದು ಸ್ಥಳಕ್ಕೆ ಬಾ, ನಿನಗೆ ಇನ್ನೂ ಕೆಲವು ವಿಷಯಗಳು ಹೇಳಬೇಕು ಎಂದ. ನಾನು ಸರಿ ಎಂದೆ. ಮುಂದುವರೆಯುವುದು.